ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಲ್ ಆಖಿಬತು ಲಿಲ್ ಮುತ್ತಖೀನ್. ಅಮ್ಮಾ ಬಾದ್. ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ವ ಇಲಾಹುಕುಮ್ ಇಲಾಹು ವಾಹಿದ್ ಲಾ ಇಲಾಹ ಇಲ್ಲಾ ಹುವರ್ ರಹಮಾನುರ್ ರಹೀಮ್. ರಬ್ಬಿ ಶ್ರಹ್ ಲಿ ಸದ್ರಿ ವಯಸ್ಸಿರ್ ಲಿ ಅಮ್ರಿ ವಹ್ಲುಲ್ ಉಕ್ದತಮ್ ಮಿನ್ ಲಿಸಾನಿ ಯಫ್ಕಹು ಕೌಲಿ. ಸರ್ವಸ್ತುತಿಗಳು, ಸರ್ವ ಹೊಗಳಿಕೆಗಳು ಸಕಲ ವಿಶ್ವದ ಒಡೆಯನಾದ, ಸೃಷ್ಟಿಕರ್ತನಾದ, ಪರಿಪಾಲಕನಾದ ಆ ಅಲ್ಲಾಹನಿಗಾಗಿ ಮೀಸಲು. ಹಾಗೂ ಅಲ್ಲಾಹನ ಕಡೆಯಿಂದ ಕಳುಹಿಸಲ್ಪಟ್ಟ ಪ್ರವಾದಿಗಳು, ಪೈಗಂಬರರು, ನಮ್ಮ ನಿಮ್ಮೆಲ್ಲರ ಅಂತಿಮ ಪ್ರವಾದಿಯಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಶಾಂತಿ ಮತ್ತು ಅನುಗ್ರಹಗಳು ವರ್ಷಿಸಲಿ. ಹಾಗೂ ಅವರ ಅನುಯಾಯಿಗಳಾದ ಸಹಬಾ ಎಕರಾಮ್ ರದಿಯಲ್ಲಾಹು ತಾಲ ಅನ್ಹೂರವರ ಮೇಲೂ ಸತ್ಯ ವಿಶ್ವಾಸಿಗಳ ಮೇಲೂ ಅಲ್ಲಾಹನ ಶಾಂತಿ ಮತ್ತು ಅನುಗ್ರಹಗಳು ವರ್ಷಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಆತ್ಮೀಯ ನನ್ನ ಸಹೋದರರೇ, ಸಹೋದರಿಯರೇ, ಇಂದಿನ ನನ್ನ ಚರ್ಚೆಯ ವಿಷಯವಾಗಿದೆ ನಿಮ್ಮ ಸೃಷ್ಟಿಕರ್ತನನ್ನು ಆರಾಧಿಸಿ, ಸೃಷ್ಟಿಗಳನ್ನಲ್ಲ ಎಂದು. ಇಡೀ ವಿಶ್ವ ವ್ಯವಸ್ಥೆಯ ನಿರ್ಮಾತೃ ಯಾರು? ಭೂಮಿ ಮತ್ತು ಆಕಾಶಗಳನ್ನು ಸೃಷ್ಟಿಸಿದ ನೈಜ ಸೃಷ್ಟಿಕರ್ತ ಪ್ರಭು ಯಾರು? ಭೂಮಿ ಮತ್ತು ಆಕಾಶಗಳ ನಡುವೆ ಇರುವ ಚರಾಚರ ಜೀವಿಗಳ ಸೃಷ್ಟಿಕರ್ತ, ಪಾಲಕ, ಪೋಷಕ, ಸಂರಕ್ಷಕ ಯಾರು? ಆಕಾಶಗಳನ್ನು, ಭೂಮಿಯನ್ನು, ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಸೃಷ್ಟಿಸಿದ ನೈಜ ಸೃಷ್ಟಿಕರ್ತ ಪ್ರಭು ಮತ್ತು ಅವುಗಳನ್ನು ಅತ್ಯಂತ ಶಿಸ್ತುಬದ್ಧವಾಗಿ ನಿಯಂತ್ರಿಸುತ್ತಿರುವವನು ಯಾರು? ಮಳೆಗಾಲದ ನಂತರ ಚಳಿಗಾಲ, ಚಳಿಗಾಲದ ನಂತರ ಬೇಸಿಗೆ ಕಾಲ, ಈ ರೀತಿಯಾಗಿ ಇಡೀ ವಿಶ್ವ ವ್ಯವಸ್ಥೆಯ ವಾತಾವರಣವನ್ನು ಬದಲಿಸುತ್ತಿರುವವನು ಯಾರು? ಆಕಾಶದಿಂದ ಮಳೆಯನ್ನು ಸುರಿಸುವ ಮೂಲಕ ಭೂಮಿಯಿಂದ ತರಹ ತರಹದ ಬೆಳೆಗಳನ್ನು, ದವಸ ಧಾನ್ಯಗಳನ್ನು ಮತ್ತು ಹಣ್ಣು ಹಂಪಲುಗಳನ್ನು ನಮಗೆ ನೀಡುತ್ತಿರುವವನು ಯಾರು? ಭೂಮಿಯು ನಮ್ಮನ್ನೆತ್ತಿಕೊಂಡು ಅಲುಗಾಡದಂತೆ ಪರ್ವತಗಳನ್ನು, ದಟ್ಟವಾದ ಬೆಟ್ಟ ಗುಡ್ಡಗಳನ್ನು ಮೊಳೆಗಳಂತೆ ನಾಟಿರುವವನು ಯಾರು? ಸಮುದ್ರಗಳನ್ನು, ನದಿಗಳನ್ನು ಸೃಷ್ಟಿಸಿದಂತಹ ನೈಜ ಸೃಷ್ಟಿಕರ್ತ ಪ್ರಭು ಯಾರು?
ಜನನವನ್ನು ನೀಡುವವನು, ಮರಣವನ್ನು ನೀಡುವವನು ಮತ್ತು ಮರಣದ ನಂತರ ಶಾಶ್ವತವಾದಂತಹ ಜೀವನವನ್ನು ದಯಪಾಲಿಸುವಂತಹ ನೈಜ ಸೃಷ್ಟಿಕರ್ತ ಪ್ರಭು ಯಾರು? ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳುಗಳ ಕಾಲ ಹಂತ ಹಂತವಾಗಿ ಮಗುವನ್ನು ಪಾಲನೆ ಮಾಡುವವನು, ಪೋಷಣೆಯನ್ನು ಮಾಡುವವನು ಮತ್ತು ಮಗುವನ್ನು ಸೃಷ್ಟಿಸುವ ನೈಜ ಸೃಷ್ಟಿಕರ್ತ ಪ್ರಭು ಯಾರು? ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ನಾವು ಆರಾಧಿಸುತ್ತಿರುವ ದೇವರುಗಳು ಮೇಲಿನ ಯಾವುದಾದರೂ ಒಂದನ್ನಾದರೂ ಸೃಷ್ಟಿಸಿದ್ದಾರೆಯೇ? ಅಥವಾ ಇಡೀ ವಿಶ್ವ ವ್ಯವಸ್ಥೆಯ ಸೃಷ್ಟಿಯಲ್ಲಿ ನಾವು ಆರಾಧಿಸುತ್ತಿರುವಂತಹ ದೇವರುಗಳ ಪಾಲೇನಾದರೂ ಇದೆಯೇ? ಇಲ್ಲ ಎಂದಾದರೆ ನಾವು ನಮ್ಮನ್ನು ಸೃಷ್ಟಿಸಿದ ಇಡೀ ವಿಶ್ವ ವ್ಯವಸ್ಥೆಯ ನೈಜ ಸೃಷ್ಟಿಕರ್ತನಾದಂತಹ ಆ ಸೃಷ್ಟಿಕರ್ತ ಪ್ರಭುವಿನ ಆರಾಧನೆಯನ್ನು ಮಾಡಬೇಕಾಗಿದೆಯೇ ಹೊರತು ಅವನು ಸೃಷ್ಟಿಸಿದಂತಹ ಸೃಷ್ಟಿಗಳನ್ನಲ್ಲ. ಒಂದು ಉದಾಹರಣೆಯೊಂದಿಗೆ ನಾನು ನನ್ನ ಚರ್ಚೆಯನ್ನು ಮುಂದುವರಿಸುತ್ತೇನೆ. ಸೃಷ್ಟಿಕರ್ತ ಎಂದು ಯಾರನ್ನು ಕರೆಯುತ್ತಾರೆ ಮತ್ತು ಸೃಷ್ಟಿ ಎಂದು ಯಾರನ್ನು ಕರೆಯುತ್ತಾರೆ? ಸೃಷ್ಟಿಕರ್ತ ಒಂದು ವಸ್ತುವನ್ನು, ಒಂದು ಜೀವಿಯನ್ನು ಸೃಷ್ಟಿಸಲು ಯೋಗ್ಯತೆ ಮತ್ತು ಅರ್ಹತೆಯನ್ನು ಯಾರು ಹೊಂದಿರುತ್ತಾರೆಯೋ ಅವನಿಗೆ ಸೃಷ್ಟಿಕರ್ತ ಎಂದು ಕರೆಯುತ್ತೇವೆ. ಸೃಷ್ಟಿ ಎಂದರೆ ಒಬ್ಬನಿಂದ ಸೃಷ್ಟಿಸಲ್ಪಟ್ಟ, ಒಬ್ಬನಿಂದ ಜೀವಿಸಲ್ಪಟ್ಟ, ಒಬ್ಬನಿಂದ ಹುಟ್ಟಲ್ಪಟ್ಟ ಜೀವಿಗೆ ಅಥವಾ ವಸ್ತುವಿಗೆ ನಾವು ಸೃಷ್ಟಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಲೆಕ್ಸಾಂಡರ್ ಗ್ರಹಂಬೆಲ್ ಟೆಲಿಫೋನನ್ನು ಸೃಷ್ಟಿಸಿದನು. ಅಲೆಕ್ಸಾಂಡರ್ ಗ್ರಹಂಬೆಲ್ ಟೆಲಿಫೋನಿನ ಸೃಷ್ಟಿಕರ್ತನಾಗಿದ್ದಾನೆ. ಅದೇ ರೀತಿಯಾಗಿ ಟೆಲಿಫೋನ್ ಅಲೆಕ್ಸಾಂಡರ್ ಗ್ರಹಂಬೆಲ್ನ ಸೃಷ್ಟಿಯಾಗಿದೆ. ಹಾಗಾದರೆ ಭೂಮಿ ಮತ್ತು ಆಕಾಶಗಳ ಸೃಷ್ಟಿಕರ್ತ ಯಾರು? ನಮ್ಮನ್ನು ಸೃಷ್ಟಿಸಿದಂತಹ ನೈಜ ಸೃಷ್ಟಿಕರ್ತ ಪ್ರಭು ಯಾರು? ಸೂರ್ಯ, ಚಂದ್ರ, ಗಾಳಿ, ಬೆಳಕು, ನಕ್ಷತ್ರಗಳನ್ನು ಸೃಷ್ಟಿಸಿದ ಮತ್ತು ಅವುಗಳನ್ನು ಅತ್ಯಂತ ಶಿಸ್ತುಬದ್ಧವಾಗಿ ನಿಯಂತ್ರಿಸುತ್ತಿರುವಂತಹ ನೈಜ ಸೃಷ್ಟಿಕರ್ತ ಪ್ರಭು ಯಾರು? ಬನ್ನಿ ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ಈ ಎಲ್ಲ ಪ್ರಶ್ನೆಗಳಿಗೆ ನಾನು ಹಂತ ಹಂತವಾಗಿ ನಾನು ತಮ್ಮ ಜೊತೆ ಚರ್ಚಿಸಲು ಬಯಸುತ್ತೇನೆ. ಮೊಟ್ಟ ಮೊದಲನೆಯ ಅಂಶ ಇಡೀ ವಿಶ್ವದ ಉಗಮದ ಕುರಿತು. ಮಾನವರ ನೈಜ ಸೃಷ್ಟಿಕರ್ತ ಪ್ರಭುವಾದಂತಹ ಅಲ್ಲಾಹನು ಮಾನವರ ಅಂತಿಮ ದೈವಿಕ ಗ್ರಂಥವಾದಂತಹ ಪವಿತ್ರ ಗ್ರಂಥ ಕುರ್ಆನಿನಲ್ಲಿ ಹೇಳುತ್ತಾನೆ. ಸೂರೆ ಅಲ್ ಅಂಬಿಯಾ ಅಧ್ಯಾಯ ಇಪ್ಪತ್ತೊಂದು ಸೂಕ್ತ ಮೂವತ್ತರಲ್ಲಿ, ಅವಲಂ ಯರಲ್ಲದೀನ ಕಫರು ಅನ್ನ ಸಮವಾತಿ ವಲ್ ಅರ್ಧ ಕಾನತ ರತ್ಕನ್ ಫಫತಖನಾಹುಮ. ಅಲ್ಲಾಹನು ಭೂಮಿ ಮತ್ತು ಆಕಾಶಗಳು ಒಂದಾಗಿದ್ದವು. ಅನಂತರ ಅಲ್ಲಾಹನು ಅದನ್ನು ಬೇರ್ಪಡಿಸಿದನು ಮತ್ತು ಪ್ರತಿಯೊಂದು ಜೀವಿಯನ್ನು ಒಂದು ವಿಧದ ನೀರಿನಿಂದ ಸೃಷ್ಟಿಸಿದನು. ಇವರು ಅಂದರೆ ಮಾನವರು ನಮ್ಮ ಸೃಷ್ಟಿಕರ್ತೃತ್ವದ ಮೇಲೆ ವಿಶ್ವಾಸವಿಡುವುದಿಲ್ಲವೇ ಎಂದು ಅಲ್ಲಾಹನು ಆಜ್ಞಾಪಿಸುತ್ತಾನೆ. ಮತ್ತೊಂದು ಕಡೆ ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸುರೆ ಹಾಮೀಮ್ ಅಸ್ಸಜ್ದ ಅಧ್ಯಾಯ ನಲವತ್ತೊಂದು ಸೂಕ್ತ ಹನ್ನೊಂದರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಅಲ್ಲಾಹನು ಆಕಾಶದ ಕಡೆಗೆ ತನ್ನ ಗಮನವನ್ನು ಹರಿಸುತ್ತಾನೆ, ಅದು ಕೇವಲ ಹೊಗೆಯಾಗಿತ್ತು. ಅಲ್ಲಾಹನು ಭೂಮಿ ಮತ್ತು ಆಕಾಶಗಳೊಡನೆ ನೀವು ಬಯಸಿದರೂ ಬಯಸದಿದ್ದರೂ ಅಸ್ತಿತ್ವಕ್ಕೆ ಬಂದು ಬಿಡಿ ಎಂದು ಅಲ್ಲಾಹನು ಆಜ್ಞಾಪಿಸಿದನು. ನಾವು ಅಲ್ಲಾಹನ ಆಜ್ಞಾ ಪಾಲನೆಯಂತೆ ಅಸ್ತಿತ್ವಕ್ಕೆ ಬಂದು ಬಿಟ್ಟೆವು ಎಂದವು. ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ಈ ಎರಡು ಸೂಕ್ತಗಳಿಂದ ನಮಗೆ ತಿಳಿದು ಬರುವಂತಹ ಅಂಶವೇನೆಂದರೆ, ಇಡೀ ವಿಶ್ವ ವ್ಯವಸ್ಥೆಯನ್ನು ಸೃಷ್ಟಿಸಿದವನು, ಭೂಮಿ ಮತ್ತು ಆಕಾಶಗಳನ್ನು ನಿರ್ಮಾಣವನ್ನು ಮಾಡಿದವನು ಆ ಏಕೈಕ ಅಲ್ಲಾಹನಾಗಿದ್ದಾನೆ. ಎರಡನೆಯ ಅಂಶ, ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳ ಸೃಷ್ಟಿ. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಆರಾಫ್ ಅಧ್ಯಾಯ ಏಳು ಸೂಕ್ತ ಐವತ್ನಾಲ್ಕರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಅಲ್ಲಾಹನು ಭೂಮಿ ಮತ್ತು ಆಕಾಶಗಳನ್ನು ಆರು ದಿನಗಳಲ್ಲಿ ಸೃಷ್ಟಿಸಿದನು. ಅನಂತರ ತನ್ನ ವಿಶ್ವ ಸಾಮ್ರಾಜ್ಯ ಪೀಠ ಅರ್ಷ್ನ ಮೇಲೆ ವಿರಾಜಮಾನನಾದನು. ಅಲ್ಲಾಹನು ಹಗಲನ್ನು ಇರುಳಿನ ಮೇಲೆ ಹರಡಿಸುತ್ತಾನೆ ಮತ್ತು ರಾತ್ರಿಯು ಹಗಲನ್ನು ಹಿಂಬಾಲಿಸಿಕೊಂಡು ಓಡಿ ಬರುತ್ತದೆ. ಅಲ್ಲಾಹನು ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಸೃಷ್ಟಿಸಿದನು. ಅವೆಲ್ಲವೂ ಸಹ ಅಲ್ಲಾಹನ ಆಜ್ಞೆಯ ಅಧೀನಕ್ಕೆ ಒಳಪಟ್ಟಿವೆ. ಎಚ್ಚರಿಕೆ, ಅಲ್ಲಾಹನದ್ದೇ ಸೃಷ್ಟಿ, ಅಲ್ಲಾಹನದ್ದೇ ಅಪ್ಪಣೆ. ಸರ್ವಲೋಕಗಳ ಸೃಷ್ಟಿಕರ್ತನಾದಂತಹ ಅಲ್ಲಾಹನು ಮಹಾ ಸಮೃದ್ಧನಾಗಿದ್ದಾನೆ. ನನ್ನ ಆತ್ಮೀಯ ಸಹೋದರರೇ, ಈ ಒಂದು ಸೂಕ್ತದಲ್ಲಿ ನಮಗೆ ತಿಳಿದು ಬರುತ್ತದೆ, ಅಲ್ಲಾಹನು ಭೂಮಿ ಮತ್ತು ಆಕಾಶಗಳನ್ನು ಮತ್ತು ಭೂಮಿ ಮತ್ತು ಆಕಾಶಗಳ ನಡುವೆ ಇರುವ ಪ್ರತಿಯೊಂದು ಚರಾಚರ ಜೀವಿಯನ್ನು ಆರು ದಿನಗಳಲ್ಲಿ ಸೃಷ್ಟಿಸಿದನು. ಅಲ್ಲಾಹನು ಹಗಲು ಮತ್ತು ರಾತ್ರಿಯ ವ್ಯವಸ್ಥೆಯನ್ನು ಸಹ ಅತ್ಯಂತ ಶಿಸ್ತುಬದ್ಧವಾಗಿ, ಅತ್ಯಂತ ಕ್ರಮಬದ್ಧವಾಗಿ ಮಾಡಿದ್ದಾನೆ, ಅದನ್ನು ನಿರ್ವಹಿಸುತ್ತಿದ್ದಾನೆ. ಮತ್ತು ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಗಾಳಿ, ಬೆಳಕು ಪ್ರತಿಯೊಂದು ಸಹ ಅಲ್ಲಾಹನ ಆಜ್ಞೆಯ ಅಧೀನಕ್ಕೆ ಒಳಪಟ್ಟಿವೆ ಎಂದು ಅಲ್ಲಾಹನು ಹೇಳುತ್ತಾನೆ. ಮತ್ತು ಸರ್ವಲೋಕಗಳ ಪಾಲಕನಾದಂತಹ ಅಲ್ಲಾಹನು ಮಹಾ ಸಮೃದ್ಧನಾಗಿದ್ದಾನೆ. ಆ ಸಮೃದ್ಧನಾಗಿರ್ತಕ್ಕಂತಹ ಅಲ್ಲಾಹನ ಹೊರತು ಅನ್ಯ ಆರಾಧ್ಯನಿಲ್ಲ ಎಂದು ಅಲ್ಲಾಹನು ಸ್ವತಃ ಈ ಒಂದು ಪವಿತ್ರ ಗ್ರಂಥ ಕುರ್ಆನಿನ ಸೂಕ್ತದಲ್ಲಿ ಬೋಧಿಸುತ್ತಿದ್ದಾನೆ.
ಮೂರನೆಯ ಅಂಶ ಪರ್ವತಗಳ ಸೃಷ್ಟಿಯ ಕುರಿತು. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರ್ಯ ಅನ್ನಬ ಅಧ್ಯಾಯ ಎಪ್ಪತ್ತೆಂಟು ಸೂಕ್ತ ಆರು ಮತ್ತು ಏಳರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಇದು ವಾಸ್ತವಿಕತೆಯಲ್ಲವೇ? ಅಲ್ಲಾಹನು ಭೂಮಿಯನ್ನು ಹಾಸನ್ನಾಗಿ ಹಾಸಿದನು, ಪರ್ವತಗಳನ್ನು ಮೊಳೆಗಳಂತೆ ನಾಟಿಬಿಟ್ಟಿರುತ್ತಾನೆ. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರ್ಯ ಅನ್ನಹಲ್ ಅಧ್ಯಾಯ ಹದಿನಾರು ಸೂಕ್ತ ಹದಿನೈದರಲ್ಲಿ ಹೇಳುತ್ತಾನೆ, ಭೂಮಿಯು ನಿಮ್ಮನ್ನೆತ್ತಿಕೊಂಡು ಅಲುಗಾಡದಂತೆ ಅಲ್ಲಾಹನು ಪರ್ವತಗಳನ್ನು ಮೊಳೆಗಳಂತೆ ನಾಟಿ ಬಿಟ್ಟಿರುತ್ತಾನೆ. ನನ್ನ ಆತ್ಮೀಯ ಸಹೋದರ ಮಿತ್ರರೇ, ಈ ಒಂದು ಪವಿತ್ರ ಗ್ರಂಥ ಕುರ್ಆನಿನ ಎರಡು ಸೂಕ್ತಗಳಿಂದ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿದು ಬರುವಂತಹ ಅಂಶವೇನೆಂದರೆ, ಇದು ವಾಸ್ತವಿಕತೆಯಾಗಿದೆ. ಅಲ್ಲಾಹನು ಈ ಭೂಮಿಯನ್ನು ನಮಗಾಗಿ ಹಾಸನ್ನಾಗಿ ಹಾಸಿದ್ದಾನೆ. ಈ ಭೂಮಿ ಮಾನವರಿಗೆ ಯಾವುದೇ ವಿಧದ ನಷ್ಟವನ್ನು ಮಾಡದಿರಲಿ ಎಂದು, ಅನಾಹುತ ಉಂಟಾಗದಿರಲಿ ಎಂದು ಅಲ್ಲಾಹನು ಪರ್ವತಗಳನ್ನು, ದಟ್ಟವಾದ ಬೆಟ್ಟ ಗುಡ್ಡಗಳನ್ನು ಭೂಮಿಯ ಮೇಲೆ ಮೊಳೆಗಳಂತೆ ನಾಟಿ ಬಿಟ್ಟಿರುತ್ತಾನೆ. ನಾಲ್ಕನೆಯ ಅಂಶ ಮಳೆ ಮತ್ತು ಮೋಡಗಳ ಸೃಷ್ಟಿಯ ಕುರಿತು. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅನ್ನೂರ್ ಅಧ್ಯಾಯ ಇಪ್ಪತ್ನಾಲ್ಕು ಸೂಕ್ತ ನಲವತ್ತ್ಮೂರರಲ್ಲಿ ಅಲ್ಲಾಹನು ಹೇಳುತ್ತಾನೆ, ನೀವು ನೋಡುವುದಿಲ್ಲವೇ, ನೀವು ಕಾಣುವುದಿಲ್ಲವೇ? ಅಲ್ಲಾಹನು ಮೋಡಗಳನ್ನು ಮೆಲ್ಲ ಮೆಲ್ಲನೆ ಚಲಾಯಿಸುತ್ತಾನೆ. ಅನಂತರ ಮೋಡಗಳ ತುಂಡುಗಳನ್ನು ಪರಸ್ಪರ ಒಟ್ಟುಗೂಡಿಸುತ್ತಾನೆ. ಅನಂತರ ಆ ಒಟ್ಟುಗೂಡಿಸಿದ ಮೋಡಗಳನ್ನು ಒಂದು ಘನೀಕೃತ ಮೋಡವನ್ನಾಗಿ ಮಾಡುತ್ತಾನೆ. ಅನಂತರ ಆ ಮೋಡದ ಹೊರಾವರಣದಿಂದ, ಹೊರಪದರಿನಿಂದ ಮಳೆಯ ಬಿಂದುಗಳನ್ನು ಬೀಳಿಸುತ್ತಾನೆ. ನನ್ನ ಆತ್ಮೀಯ ಸಹೋದರರೇ, ಇಲ್ಲಿ ಮಳೆಯನ್ನು ಬರಿಸುವಂತಹ ಮತ್ತು ಮಳೆಯನ್ನು ಸೃಷ್ಟಿಸುವಂತಹ ಒಂದು ಸಂಪೂರ್ಣ ವಿಧಾನವನ್ನು ಅಲ್ಲಾಹನು ಈ ಒಂದು ಸೂಕ್ತದಲ್ಲಿ ಬಹಳ ಸ್ಪಷ್ಟವಾಗಿ ವಿವರಿಸಿದ್ದಾನೆ. ನಾವು ನೋಡುತ್ತೇವೆ, ಪ್ರತಿಯೊಬ್ಬ ಮಾನವನೂ ಸಹ ತನ್ನ ಕಣ್ಣಿನಿಂದ ವೀಕ್ಷಿಸುತ್ತಾನೆ. ಅಲ್ಲಾಹನು ಈ ಮೋಡಗಳನ್ನು ಮೆಲ್ಲ ಮೆಲ್ಲನೆ ಚಲಾಯಿಸುತ್ತಾನೆ. ಆ ಒಂದು ಮೋಡಗಳನ್ನು ಒಟ್ಟುಗೂಡಿಸುವ ಮೂಲಕ, ಘನೀಕೃತ ಮೋಡವನ್ನಾಗಿ ಮಾಡುವ ಮೂಲಕ ಆ ಆಕಾಶದಿಂದ ಮಳೆಯನ್ನು ಸುರಿಸುತ್ತಾನೆ. ಆ ಏಕೈಕ ಅಲ್ಲಾಹನ ಹೊರತು ಇತರ ಯಾರಲ್ಲಿಯೂ ಸಹ ಆ ಶಕ್ತಿ ಸಾಮರ್ಥ್ಯವಿಲ್ಲ. ಅವರು ಮಳೆಯನ್ನು ಸುರಿಸುವಂತಹ ಶಕ್ತಿ ಯಾರೂ ಸಹ ಹೊಂದಿಲ್ಲ. ಆ ಏಕೈಕ ಅಲ್ಲಾಹನಾಗಿದ್ದಾನೆ. ಅವನು ಮಳೆಯನ್ನು ಸುರಿಸುವಂತಹ, ಮಳೆಯನ್ನು ನೀಡುವಂತಹ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಆ ಅಲ್ಲಾಹನು ಹೊಂದಿದ್ದಾನೆ. ಇದಾದ ನಂತರವಾಗಿ ಐದನೆಯ ಅಂಶ ಸಮುದ್ರ ಮತ್ತು ನದಿಗಳ ಸೃಷ್ಟಿಯ ಕುರಿತು. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅನ್-ನಹಲ್ ಅಧ್ಯಾಯ ಹದಿನಾರು ಸೂಕ್ತ ಹದಿನೈದರಲ್ಲಿ ಅಲ್ಲಾಹನು ಹೇಳುತ್ತಾನೆ, ನೀವು ದಾರಿ ಕಾಣಲಿಕ್ಕಾಗಿ ಅಲ್ಲಾಹನು ನದಿಗಳನ್ನು ಹರಿಸಿದನು ಮತ್ತು ಸ್ವಾಭಾವಿಕವಾದ ಮಾರ್ಗಗಳನ್ನು ನಿರ್ಮಾಣ ಮಾಡಿದನು. ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ನಾವು ಅರಿಯುತ್ತೇವೆ, ನದಿಗಳು ಸಮುದ್ರಗಳ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದ ಸರಕು ಸಾಗಾಣಿಕೆ ಹಡಗುಗಳ ಮೂಲಕ ಸರಕು ಸಾಗಾಣಿಕೆಗಳನ್ನು ಮಾಡಲಾಗುತ್ತದೆ. ಮತ್ತು ನಾವು ಇತಿಹಾಸದಲ್ಲಿ ಅಧ್ಯಯನವನ್ನು ನಾವು ಮಾಡಿದ್ದೇವೆ, ನದಿಗಳ ಮೂಲಕ ಸಮುದ್ರಗಳ ಮೂಲಕ ಹಲವಾರು ದ್ವೀಪಗಳನ್ನು, ಹಲವಾರು ರಾಷ್ಟ್ರಗಳನ್ನು ಕಂಡುಹಿಡಿಯಲಾಗಿದೆ. ಇದು ಅಲ್ಲಾಹನ ನೈಜತೆಯಾಗಿದೆ, ಇದು ಸತ್ಯವಾಗಿದೆ. ಅಲ್ಲಾಹನು ನದಿಗಳ ಮೂಲಕ ಸ್ವಾಭಾವಿಕ ಮಾರ್ಗಗಳನ್ನು ಉಂಟು ಮಾಡಿರುವುದು. ಇದಾದ ನಂತರವಾಗಿ ಆರನೆಯ ಒಂದು ಅಂಶ ಪ್ರಾಣಿ ಪಕ್ಷಿಗಳ ಸೃಷ್ಟಿಯ ಕುರಿತು. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅನ್ನೂರ್ ಅಧ್ಯಾಯ ಇಪ್ಪತ್ನಾಲ್ಕು ಸೂಕ್ತ ನಲವತ್ತೈದರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಅಲ್ಲಾಹನು ಪ್ರತಿಯೊಂದು ಜೀವಿಯನ್ನು ಒಂದು ವಿಧದ ನೀರಿನಿಂದ ಸೃಷ್ಟಿಸಿರುತ್ತಾನೆ. ಅವುಗಳ ಪೈಕಿ ಕೆಲವು ಹೊಟ್ಟೆಯನ್ನು ಆಧರಿಸಿ ನಡೆದರೆ ಮತ್ತೆ ಕೆಲವು ಎರಡು ಕಾಲುಗಳ ಮೇಲೂ ಮತ್ತೆ ಕೆಲವು ನಾಲ್ಕು ಕಾಲುಗಳ ಮೇಲೂ ನಡೆಯುತ್ತವೆ. ಅಲ್ಲಾಹನು ತಾನಿಚ್ಛಿಸಿದ್ದನ್ನು ಸೃಷ್ಟಿಸಿರುತ್ತಾನೆ ಮತ್ತು ಅಲ್ಲಾಹನು ಸಕಲ ವಸ್ತುಗಳ ಮೇಲೆ ಸಾಮರ್ಥ್ಯ ಉಳ್ಳವನಾಗಿರುತ್ತಾನೆ. ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ಈ ಒಂದು ಸೂಕ್ತದಿಂದ ನಮಗೆ ತಿಳಿದು ಬರುವಂತಹ ಅಂಶವೇನೆಂದರೆ, ಅಲ್ಲಾಹನು ಪ್ರತಿಯೊಂದು ಜೀವಿಯನ್ನು ಒಂದು ವಿಧದ ನೀರಿನಿಂದ, ಅಂದರೆ ಒಂದು ವಿಧದ ವೀರ್ಯದಿಂದ ಅಲ್ಲಾಹನು ಸೃಷ್ಟಿಸಿದ್ದಾನೆ. ಅವುಗಳ ಪೈಕಿ ಕೆಲವು ಹೊಟ್ಟೆಯನ್ನು ಆಧರಿಸುವ ಮೂಲಕ ನಡೆಯುವಂಥ ಹಲವಾರು ಪ್ರಾಣಿಗಳನ್ನು ನಾವು ಕಾಣುತ್ತೇವೆ. ಅದೇ ರೀತಿಯಾಗಿ ಎರಡು ಕಾಲುಗಳ ಮೇಲೆ ನಡೆಯುವಂತಹ ಸ್ವತಃ ಮಾನವರನ್ನು ನಾವು ಕಾಣುತ್ತೇವೆ. ಹಲವಾರು ಪಕ್ಷಿಗಳನ್ನು ನಾವು ಕಾಣುತ್ತೇವೆ ಮತ್ತು ನಾಲ್ಕು ಕಾಲುಗಳ ಮೇಲೆ ನಡೆಯುವಂತಹ ಪ್ರಾಣಿಗಳನ್ನು ಸಹ ನಾವು ಕಾಣುತ್ತೇವೆ. ಅಲ್ಲಾಹನು ಹೇಳುತ್ತಾನೆ, ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳ ನೈಜ ಸೃಷ್ಟಿಕರ್ತ ಪ್ರಭು ಅಲ್ಲಾಹನಾಗಿದ್ದಾನೆ. ಅಲ್ಲಾಹನು ಸಕಲ ವಸ್ತುಗಳ ಮೇಲೆ, ಸಕಲ ಜೀವಿಗಳ ಮೇಲೆ, ಇಡೀ ವಿಶ್ವ ವ್ಯವಸ್ಥೆಯಲ್ಲಿರುವಂತಹ ಪ್ರತಿಯೊಂದು ಚರಾಚರ ಜೀವಿಯ ಮೇಲೆ ಅಲ್ಲಾಹನು ತನ್ನ ಹಿಡಿತವನ್ನು ಸಾಧಿಸುವವನಿ ಸಾಧಿಸುವವನಾಗಿದ್ದಾನೆ ಮತ್ತು ಸಾಮರ್ಥ್ಯ ಉಳ್ಳವನಾಗಿದ್ದಾನೆ. ಇದಾದ ನಂತರವಾಗಿ ಏಳನೆಯ ಅಂಶ ಮಾನವರ ಸೃಷ್ಟಿಯ ಕುರಿತು. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರ್ಯ ಅಲ್ ವಾಖಿಯಾ ಅಧ್ಯಾಯ ಐವತ್ತಾರು ಸೂಕ್ತ ಐವತ್ತೇಳು ಮತ್ತು ಐವತ್ತೆಂಟರಲ್ಲಿ ಅಲ್ಲಾಹನು ಹೇಳುತ್ತಾನೆ, ನಾವು ಮಾನವರನ್ನು ಸೃಷ್ಟಿಸಿದೆವು, ಆದರೂ ನೀವು ದೃಢೀಕರಿಸುವುದಿಲ್ಲವೇಕೆ? ಇಲ್ಲಿ ಅಲ್ಲಾಹನು ಇಡೀ ವಿಶ್ವ ಭೂಲೋಕ ಮಾನವರಿಗೆ ಬಹಿರಂಗವಾದಂತಹ ಒಂದು ಸವಾಲನ್ನು, ಬಹಿರಂಗವಾದಂತಹ ಒಂದು ಉಪದೇಶವನ್ನು ನೀಡುತ್ತಿದ್ದಾನೆ. ನಾವು ಮಾನವರನ್ನು ಸೃಷ್ಟಿಸಿದ್ದೇವೆ, ಆದರೂ ನೀವು ಈ ಅಂಶವನ್ನು, ಈ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲವೇಕೆ? ನೀವು ದೃಢೀಕರಿಸುವುದಿಲ್ಲವೇಕೆ? ಅಲ್ಲಾಹನು ಹೇಳುತ್ತಾನೆ, ನೀವು ಸುರಿಸುವ ವೀರ್ಯದ ಕುರಿತು ಎಂದಾದರೂ ವಿವೇಚಿಸಿದ್ದೀರಾ? ಅದರಿಂದ ಶಿಶುವನ್ನುಂಟು ಮಾಡುವವರು ನೀವೋ ಅಥವಾ ಅದನ್ನು ಉಂಟು ಮಾಡುವವರು ನಾವೋ ಎಂದು ಅಲ್ಲಾಹನು ಇಡೀ ವಿಶ್ವ ಭೂಲೋಕ ಮಾನವರನ್ನು ಬಹಿರಂಗವಾಗಿ ಸವಾಲನ್ನು ಮಾಡುತ್ತಿದ್ದಾನೆ. ನನ್ನ ಆತ್ಮೀಯ ಸಹೋದರರೇ, ಮುಂದುವರಿಯುತ್ತಾ ಅಲ್ಲಾಹನು ಹೇಳುತ್ತಾನೆ, ಆ ಒಂದು ತಾಯಿಯ ಗರ್ಭದಲ್ಲಿ ಸುರಿಸುವಂತಹ ವೀರ್ಯದಿಂದ, ಆ ವೀರ್ಯದ ಹನಿಯಿಂದ ಅಲ್ಲಾಹನು ಮಾಂಸ ಪಿಂಡದ ರೂಪವನ್ನು ನೀಡುತ್ತಾನೆ. ಆ ಮಾಂಸ ಪಿಂಡವನ್ನು ಮಾಂಸ ಖಂಡವನ್ನಾಗಿ ಮಾರ್ಪಡಿಸುತ್ತಾನೆ. ಅನಂತರ ಆ ಮಾಂಸ ಖಂಡದ ಮೇಲೆ ಎಲುಬುಗಳನ್ನು ಪೋಣಿಸುತ್ತಾನೆ. ಅನಂತರ ಅದನ್ನು ಶಿಶುವಿನ ರೂಪದಲ್ಲಿ, ಮಗುವಿನ ರೂಪದಲ್ಲಿ ಬೇರೆಯೇ ಸೃಷ್ಟಿಯನ್ನಾಗಿ ಮಾಡಿ ನಿಲ್ಲಿಸುತ್ತಾನೆ. ಅಲ್ಲಾಹನು ಸರ್ವ ಶ್ರೇಷ್ಠ ಶಿಲ್ಪಿಯಾಗಿದ್ದಾನೆ ಎಂದು ಅಲ್ಲಾಹನು ಹೇಳುತ್ತಾನೆ. ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ಈ ಏಳು ಅಂಶಗಳಿಂದ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿದು ಬರುವಂತಹ ಅಂಶವೇನೆಂದರೆ, ಮಾನವರ ನೈಜ ಸೃಷ್ಟಿಕರ್ತ ಪ್ರಭು ಆ ಏಕೈಕ ಅಲ್ಲಾಹನಾಗಿದ್ದಾನೆ. ಆ ಅಲ್ಲಾಹನ ಹೊರತು ಅನ್ಯ ಆರಾಧ್ಯರುಗಳಿಲ್ಲ. ನನ್ನ ಆತ್ಮೀಯರೇ, ನಾವೆಲ್ಲರೂ ಸಹ ಆ ಏಕ ಅಲ್ಲಾಹನ ಆರಾಧನೆಯನ್ನು ಮಾಡಬೇಕಿದೆ. ಆ ಏಕ ಅಲ್ಲಾಹನ ಆರಾಧನೆ ಮಾಡುವುದರಿಂದ ಮಾತ್ರ ನಾವು ಈ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಯಶಸ್ವಿಯನ್ನು ಕಾಣಲು ಸಾಧ್ಯವಾಗಿದೆ. ಕೇವಲ ಮಾನವರು ಮಾತ್ರವಲ್ಲ, ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಜೀವವಿರುವ ಜೀವಿಯೂ ಸಹ ಆ ಅಲ್ಲಾಹನ ಆರಾಧನೆಯನ್ನು ಮಾಡುತ್ತಿದೆ. ಈ ಕುರಿತು ಸ್ವತಃ ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನಲ್ಲಿ ಸಾಕ್ಷಿಯನ್ನು ನುಡಿಯುತ್ತಾನೆ. ಅಲ್ಲಾಹನು ಹೇಳುತ್ತಾನೆ ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅನ್ನೂರ್ ಅಧ್ಯಾಯ ಇಪ್ಪತ್ನಾಲ್ಕು ಸೂಕ್ತ ನಲವತ್ತೊಂದರಲ್ಲಿ, ಭೂಮಿ ಮತ್ತು ಆಕಾಶಗಳಲ್ಲಿರುವ ಪ್ರತಿಯೊಂದು ಜೀವಿಯು ರೆಕ್ಕೆ ಬಿಚ್ಚಿ ಹಾರುವಂತಹ ಪಕ್ಷಿಗಳು ಅಲ್ಲಾಹನ ಕೀರ್ತನೆಯನ್ನು ಮಾಡುವುದನ್ನು ನೀವು ನೋಡುವುದಿಲ್ಲವೇ?
ಪ್ರತಿಯೊಂದು ಜೀವಿಯು ಮಾಡುವಂತಹ ಪ್ರತಿಯೊಂದು ಜೀವಿಗೂ ಸಹ ತನ್ನ ನಮಾಜಿನ ಮತ್ತು ಕೀರ್ತನೆಯ ಕ್ರಮ ಗೊತ್ತಿದೆ, ತಿಳಿದಿದೆ ಮತ್ತು ಅವುಗಳೆಲ್ಲವೂ ಮಾಡುವುದನ್ನು ಅಲ್ಲಾಹನು ಅರಿತಿರುತ್ತಾನೆ. ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ಪಕ್ಷಿ, ಪ್ರತಿಯೊಂದು ಜೀವವಿರುವಂತಹ ಜೀವಿ ಕೇವಲ ಆ ಏಕೈಕ ಅಲ್ಲಾಹನನ್ನು ಸ್ತುತಿಸುತ್ತಿದೆ, ಆ ಏಕೈಕ ಅಲ್ಲಾಹನ ಗುಣಗಾನವನ್ನು ಮಾಡುತ್ತಿದೆ, ಆ ಏಕೈಕ ಸೃಷ್ಟಿಕರ್ತ ಪ್ರಭುವಿನ ಮುಂದೆ ಸಾಷ್ಟಾಂಗವನ್ನು ಮಾಡುತ್ತಿವೆ. ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ನಮ್ಮ ಸೃಷ್ಟಿಕರ್ತನು ಏಕೈಕ ಅಲ್ಲಾಹನಾಗಿದ್ದಾನೆ. ಅಲ್ಲಾಹನು ಮಾನವರಿಗಾಗಿ ಹಲವಾರು ಉಪದೇಶಗಳನ್ನು ನೀಡುವ ಮೂಲಕ ಕೇವಲ ಅಲ್ಲಾಹನ ಆರಾಧನೆಯನ್ನು ಮಾಡಿ ಎಂದು ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನಲ್ಲಿ ಉಪದೇಶಿಸುತ್ತಾನೆ, ಬೋಧಿಸುತ್ತಾನೆ, ಅರ್ಥಪಡಿಸಲು ಜನಗಳಿಗೆ ಹಲವಾರು ಉದಾಹರಣೆಗಳನ್ನು ನೀಡುತ್ತಾನೆ. ಈ ಕುರಿತು ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನಲ್ಲಿ ಹೇಳುತ್ತಾನೆ, ಸೂರೆ ಹಜ್ ಅಧ್ಯಾಯ ಇಪ್ಪತ್ತೆರಡು ಸೂಕ್ತ ಎಪ್ಪತ್ಮೂರರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಓ ಜನರೇ, ಓ ಮಾನವರೇ, ನೀವು ಅಲ್ಲಾಹನನ್ನು ಬಿಟ್ಟು ಇತರರ ಏನು ಆರಾಧನೆಯನ್ನು ಮಾಡುತ್ತಿದ್ದೀರಿ, ಅವರೆಲ್ಲರೂ ಸಹ ಒಟ್ಟಾಗಿ, ಅವರೆಲ್ಲರೂ ಸಹ ಒಂದಾಗಿ ಒಂದು ನೊಣವನ್ನೂ ಸಹ ಸೃಷ್ಟಿಸಲು ಸಾಧ್ಯವಿಲ್ಲ. ಮಾತ್ರವಲ್ಲ, ನೊಣವು ಅವರಿಂದೇನಾದರೂ ಕಸಿದುಕೊಂಡು ಹೋದರೆ ಅದನ್ನು ಹಿಂಪಡೆಯಲಿಕ್ಕೂ ಸಹ ಅವರಿಗೆ ಸಾಧ್ಯವಿಲ್ಲ. ಸಹಾಯಾರ್ಥಿಗಳು ದುರ್ಬಲರು, ಯಾರಿಂದ ಸಹಾಯ ಬೇಡಲಾಗುತ್ತಿದೆ ಅವರೂ ಸಹ ದುರ್ಬಲರಾಗಿದ್ದಾರೆ ಎಂದು ಅಲ್ಲಾಹನು ಬಹಿರಂಗವಾದಂತಹ ಒಂದು ಉದಾಹರಣೆಯನ್ನು ನೀಡುವ ಮೂಲಕ ಇಡೀ ವಿಶ್ವ ಭೂಲೋಕ ಮಾನವರಿಗೆ ನೇರ ಮಾರ್ಗದ ಕಡೆಗೆ ಆಹ್ವಾನಿಸುತ್ತಾನೆ. ಯೋಚನೆಯನ್ನು ಮಾಡಿ ನನ್ನ ಆತ್ಮೀಯ ಸಹೋದರರೇ, ನಾವು ಅಲ್ಲಾಹನನ್ನು ಬಿಟ್ಟು ಇತರ ಯಾರ ಆರಾಧನೆಯನ್ನು ಮಾಡುತ್ತಿದ್ದೇವೆ ಅವರೆಲ್ಲರೂ ಸಹ ಒಂದಾಗಿ ಒಂದು ನೊಣವನ್ನು ಸಹ ಸೃಷ್ಟಿಸಲು ಸಾಧ್ಯವಿಲ್ಲ. ಮುಂದುವರಿಯುತ್ತಾ ಅಲ್ಲಾಹನು ಮತ್ತೊಂದು ಉದಾಹರಣೆಯ ಮೂಲಕ ತನ್ನ ಒಂದು ನೈಜತೆಯನ್ನು, ಇಡೀ ವಿಶ್ವ ವ್ಯವಸ್ಥೆಯ ಸೃಷ್ಟಿ ಕರ್ತೃತ್ವದ ಬಗ್ಗೆ ಅಲ್ಲಾಹನು ತನ್ನ ದಾಸರಿಗೆ ಉಪದೇಶವನ್ನು ನೀಡಲು ಬಯಸುತ್ತಾನೆ. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅನ್-ನಹಲ್ ಅಧ್ಯಾಯ ಹದಿನಾರು ಸೂಕ್ತ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹೇಳುತ್ತಾನೆ, ಇವರು ಅಲ್ಲಾಹನನ್ನು ಬಿಟ್ಟು ಏನು ಇತರರ ಆರಾಧನೆಯನ್ನು ಮಾಡುತ್ತಿದ್ದಾರೆ ಅವರು ಯಾವುದೇ ವಸ್ತುವಿನ ಸೃಷ್ಟಿಕರ್ತರಲ್ಲ. ವಾಸ್ತವದಲ್ಲಿ ಅವರು ಸ್ವತಃ ಸೃಷ್ಟಿಗಳಾಗಿದ್ದಾರೆ. ಅವರು ನಿರ್ಜೀವಿಗಳು, ಸಜೀವಿಗಳಲ್ಲ. ಅವರನ್ನು ಪುನಃ ಯಾವಾಗ ಎಬ್ಬಿಸಲಾಗುವುದೆಂದು ಅವರಿಗೇ ತಿಳಿದಿರುವುದಿಲ್ಲ. ಯೋಚನೆಯನ್ನು ಮಾಡಿ ನನ್ನ ಆತ್ಮೀಯ ಸಹೋದರರೇ, ನಮ್ಮಲ್ಲಿ ಸ್ವಲ್ಪನಾದರೂ ಬುದ್ಧಿಶಕ್ತಿ, ವಿವೇಚನೆ ಇದ್ದರೆ, ನಮಗೇನಾದರೂ ಆ ಸೃಷ್ಟಿಕರ್ತನು ಹೃದಯ ಎಂದು ನೀಡಿದ್ದಲ್ಲಿ ನಾವು ಈ ಒಂದು ಸೂಕ್ತವನ್ನು ಮುಂದಿಟ್ಟು ನಮ್ಮ ಜೀವನದ ಆತ್ಮಾವಲೋಕನವನ್ನು ನಾವು ಮಾಡಿಕೊಳ್ಳುವಂತಹ ಅವಶ್ಯಕತೆ ಇದೆ. ಅಲ್ಲಾಹನು ಹೇಳುತ್ತಿದ್ದಾನೆ, ಯಾರು ಅಲ್ಲಾಹನನ್ನು ಬಿಟ್ಟು ಏನು ಇತರರ ಆರಾಧನೆಯನ್ನು ಮಾಡುತ್ತಿದ್ದಾರೆ ಅವರೆಲ್ಲರೂ ಸಹ ಏನಾಗಿದ್ದಾರೆ? ಸೃಷ್ಟಿಗಳಾಗಿದ್ದಾರೆ. ಅವರು ಏನನ್ನೂ ಸಹ ಸೃಷ್ಟಿಸಿಲ್ಲ, ಅವರು ಸ್ವತಃ ಸೃಷ್ಟಿಗಳಾಗಿದ್ದಾರೆ ಮತ್ತು ಅವರು ನಿರ್ಜೀವಿಗಳಾಗಿದ್ದಾರೆ, ಸಜೀವಿಗಳಲ್ಲ. ಯೋಚನೆಯನ್ನು ಮಾಡಿ ನನ್ನ ಆತ್ಮೀಯ ಸಹೋದರರೇ, ನೀವು ಯಾರ ಆರಾಧನೆಯನ್ನು ಮಾಡುತ್ತಿದ್ದೀರಿ ಆ ಕುರಿತು ನೀವು ಚಿಂತಿಸಿ. ನಾನು ಆರಾಧಿಸುತ್ತಿರುವಂತಹ ಆರಾಧ್ಯ ದೇವ ಅವನಿಗೆ ಜೀವವಿದೆಯೋ ಅಥವಾ ಜೀವವಿಲ್ಲವೆಂದು. ಅಲ್ಲಾಹನು ಮುಂದುವರಿಯುತ್ತಾ ಹೇಳುತ್ತಾನೆ, ಅವರನ್ನು ಪುನಃ ಯಾವಾಗ ಎಬ್ಬಿಸಲಾಗುವುದೆಂದು ಅವರಿಗೆ ತಿಳಿದಿರುವುದಿಲ್ಲವೆಂದು. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅನ್-ನಹಲ್ ಅಧ್ಯಾಯ ಹದಿನಾರು ಸೂಕ್ತ ಐವತ್ತೊಂದು ಐವತ್ತೆರಡರಲ್ಲಿ ಹೇಳುತ್ತಾನೆ, ಇಬ್ಬರು ಆರಾಧ್ಯರನ್ನು ಮಾಡಿಕೊಳ್ಳಬೇಡಿರಿ, ಆರಾಧ್ಯನಂತೂ ಒಬ್ಬನೇ ಆಗಿದ್ದಾನೆ. ಇಬ್ಬರು ದೇವರುಗಳ ಆರಾಧನೆ ಮಾಡಬೇಡಿರಿ, ನೈಜ ಸೃಷ್ಟಿಕರ್ತ ಪ್ರಭು ಆ ಅಲ್ಲಾಹನ ಆರಾಧನೆಯನ್ನು ಮಾತ್ರ ಮಾಡಿರಿ ಎಂದು ಅಲ್ಲಾಹನು ಆಜ್ಞಾಪಿಸುತ್ತಾನೆ. ಭೂಮಿ ಮತ್ತು ಆಕಾಶಗಳಲ್ಲಿರುವಂತಹ ಪ್ರತಿಯೊಂದು ವಸ್ತುವು ಸಹ ಅಲ್ಲಾಹನದ್ದಾಗಿದೆ. ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ವಸ್ತುವು ಸಹ ಮಾನವರ ನೈಜ ಸೃಷ್ಟಿಕರ್ತ ಪ್ರಭು ಅಲ್ಲಾಹನದ್ದಾಗಿದೆ. ಅಲ್ಲಾಹನು ಹೇಳುತ್ತಾನೆ, ಇಡೀ ಜಗತ್ತಿನಲ್ಲಿ ಅಲ್ಲಾಹನ ಧರ್ಮವು ಅಸ್ತಿತ್ವದಲ್ಲಿದೆ. ಅಂದರೆ ಇಸ್ಲಾಂ ಧರ್ಮವು ಇಡೀ ಜಗತ್ತಿನಲ್ಲಿ ಅಸ್ತಿತ್ವದಲ್ಲಿದೆ. ಹೀಗಿರುತ್ತಾ ನೀವು ಅಲ್ಲಾಹನನ್ನು ಬಿಟ್ಟು ಇತರರನ್ನು ಭಯಪಡುವಿರಾ ಎಂದು ಅಲ್ಲಾಹನು ತನ್ನ ಆರಾಧನೆಯ ಕಡೆಗೆ ಆಹ್ವಾನಿಸುತ್ತಿದ್ದಾನೆ. ಬನ್ನಿ ನನ್ನ ಆತ್ಮೀಯ ಸಹೋದರರೇ, ಮಾನವರ ನೈಜ ಸೃಷ್ಟಿಕರ್ತ ಪ್ರಭುವಾದ ಇಡೀ ವಿಶ್ವ ವ್ಯವಸ್ಥೆಯ ನೈಜ ಪಾಲಕನಾದ ಸಂರಕ್ಷಕನಾದಂತಹ ಆ ಏಕೈಕ ಅಲ್ಲಾಹನ ಆರಾಧನೆಯನ್ನು ಮಾಡೋಣ. ಕೊನೆಯದಾಗಿ, ಯಾರು ಅಲ್ಲಾಹನನ್ನು ಬಿಟ್ಟು ಬೇರೆ ದೇವರುಗಳ ಆರಾಧನೆಯನ್ನು ಮಾಡುತ್ತಾರೆಯೋ ಅವರ ಸ್ಥಿತಿಯ ಕುರಿತು ಅಲ್ಲಾಹನು ಸ್ವತಃ ತನ್ನ ಪವಿತ್ರ ಗ್ರಂಥ ಕುರ್ಆನಿನಲ್ಲಿ ಹೇಳುತ್ತಾನೆ. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನಲ್ಲಿ ಹೇಳುತ್ತಾನೆ, ಸೂರೆ ಅನ್-ನಿಸಾ ಅಧ್ಯಾಯ ನಾಲ್ಕು ಸೂಕ್ತ ನಲವತ್ತೆಂಟರಲ್ಲಿ, ಇನ್ನಲ್ಲಾಹ ಲಾ ಯಗ್ಫಿರು ಅನ್ ಯುಶ್ರಕ ಬಿಹಿ ವಯಗ್ಫಿರು ಮಾ ದೂನ ಝಾಲಿಕ ಲಿಮನ್ ಯಶಾ ವಮನ್ ಯುಶ್ರಿಕ್ ಬಿಲ್ಲಾಹಿ ಫಖದ್ ಇಫ್ತರಾ ಇಸ್ಮನ್ ಅಝೀಮಾ. ಅಲ್ಲಾಹನು ತನ್ನೊಂದಿಗೆ ಸಹಭಾಗಿಗಳನ್ನಾಗಿ ಮಾಡುವುದನ್ನು ಮಾತ್ರ ಎಂದೆಂದಿಗೂ ಸಹ ಕ್ಷಮಿಸುವುದಿಲ್ಲ. ಅಂದರೆ ಅಲ್ಲಾಹನನ್ನು ಬಿಟ್ಟು ಬೇರೆಯವರ ಆರಾಧನೆಯನ್ನು ಮಾಡುವುದನ್ನು ಮಾತ್ರ ಅಲ್ಲಾಹನು ಎಂದೆಂದಿಗೂ ಕ್ಷಮಿಸುವುದಿಲ್ಲ. ಮತ್ತು ಅಲ್ಲಾಹನ ಜೊತೆ ಇತರರನ್ನು ಸಹಭಾಗಿಗಳನ್ನಾಗಿ ಆರಾಧನೆ ಮಾಡುವುದನ್ನು ಸಹ ಅಲ್ಲಾಹನು ಎಂದೆಂದಿಗೂ ಸಹ ಕ್ಷಮಿಸುವುದಿಲ್ಲ. ಅದರ ಹೊರತು ಅಲ್ಲಾಹನು ಕ್ಷಮಿಸಲಿಚ್ಛಿಸುವ, ಕ್ಷಮಿಸಲು ಬಯಸುವಂತಹ ಪಾಪಗಳನ್ನು ಅಲ್ಲಾಹನು ಕ್ಷಮಿಸುತ್ತಾನೆ. ಯಾರಾದರೂ ಅಲ್ಲಾಹನನ್ನು ಬಿಟ್ಟು ಇತರರ ಆರಾಧನೆಯನ್ನು ಮಾಡಿದರೆ ಅಥವಾ ಯಾರಾದರೂ ಅಲ್ಲಾಹನ ಜೊತೆ ಇತರರನ್ನು ಸಹಭಾಗಿಗಳನ್ನಾಗಿ ಮಾಡಿ ಆರಾಧನೆಯನ್ನು ಮಾಡಿದರೆ ಆ ಒಬ್ಬ ವ್ಯಕ್ತಿ ಜಗತ್ತಿನಲ್ಲಿ ಅತ್ಯಂತ ಘೋರವಾದಂತಹ ಪಾಪವನ್ನು ಮಾಡಿದನು ಮತ್ತು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸುಳ್ಳನ್ನು ಸೃಷ್ಟಿಸಿದನು ಎಂದು ಅಲ್ಲಾಹನು ಹೇಳುತ್ತಾನೆ. ನಾನು ಈ ಒಂದು ಚರ್ಚೆಯನ್ನು ಮುಗಿಸುತ್ತೇನೆ ಪವಿತ್ರ ಗ್ರಂಥ ಕುರ್ಆನಿನ ಈ ಒಂದು ಸೂಕ್ತದಿಂದ. ಅಲ್ಲಾಹನು ತನ್ನ ಪವಿತ್ರ ಗ್ರಂಥ ಕುರ್ಆನಿನ ಸೂರೆ ಅಲ್ ಇಮ್ರಾನ್ ಅಧ್ಯಾಯ ಮೂರು ಸೂಕ್ತ ನೂರ ಎಂಬತ್ತೈದರಲ್ಲಿ ಅಲ್ಲಾಹನು ಹೇಳುತ್ತಾನೆ, ಕುಲ್ಲು ನಫ್ಸಿನ್ ಝಾಹಿಕತುಲ್ ಮೌತ್ ವ ಇನ್ನಮಾ ತುವಫೌನ ಉಜೂರಕುಂ ಯೌಮಲ್ ಖಿಯಾಮಾ ಫಮನ್ ಜುಹ್ಜಿಹ ಅನಿನ್ ನಾರಿ ವ ಉದ್ಖಿಲಲ್ ಜನ್ನತ ಫಖದ್ ಫಾಜ್ ವಮಲ್ ಹಯಾತುದ್ ದುನಿಯಾ ಇಲ್ಲಾ ಮತಾഉಲ್ ಗುರೂರ್. ನನ್ನ ಆತ್ಮೀಯ ಸಹೋದರರೇ, ಅಲ್ಲಾಹನು ಹೇಳುತ್ತಾನೆ, ಕುಲ್ಲು ನಫ್ಸಿನ್ ಝಾಹಿಕತುಲ್ ಮೌತ್, ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಜೀವಿಗೂ ಸಹ ಮರಣದ ರುಚಿಯನ್ನು ಸವಿಯಬೇಕಿದೆ, ಮರಣವನ್ನು ಹೊಂದಬೇಕಿದೆ. ವ ಇನ್ನಮ ತುವಫೌನ ಉಜೂರಕುಂ ಯೌಮಲ್ ಖಿಯಾಮ, ಆ ಒಬ್ಬ ವ್ಯಕ್ತಿ ಅಲ್ಲಾಹನು ನೀಡಿದಂತಹ ಜೀವನದಲ್ಲಿ ಮಾಡಿದಂತಹ ಎಲ್ಲ ಒಳಿತು ಮತ್ತು ಎಲ್ಲ ಕೆಡುಕುಗಳ ಸಂಪೂರ್ಣ ಪ್ರತಿಫಲ ಆ ಒಂದು ಪರಲೋಕದಲ್ಲಿ ಪಡೆಯುವವನಿದ್ದಾನೆ. ಫಮನ್ ಜುಹ್ಜಿಹ ಅನಿನ್ ನಾರಿ ವ ಉದ್ಖಿಲಲ್ ಜನ್ನತ ಫಖದ್ ಫಾಜ್, ಆ ಒಂದು ಪರಲೋಕದ ದಿನ ಯಾರಿಗೆ ನರಕದಿಂದ ರಕ್ಷಣೆಯನ್ನು ಮಾಡಿಕೊಳ್ಳಲಾಗುತ್ತದೆ ಮತ್ತು ಯಾರಿಗೆ ಸ್ವರ್ಗದಲ್ಲಿ ಪ್ರವೇಶವನ್ನು ನೀಡಲಾಗುತ್ತದೆ, ಆ ಒಬ್ಬ ವ್ಯಕ್ತಿ ಜಗತ್ತಿನ ಸರ್ವಶ್ರೇಷ್ಠ ವಿಜಯಶಾಲಿಯಾಗಿದ್ದಾನೆ. ವಮಲ್ ಹಯಾತು ದುನಿಯಾ ಇಲ್ಲ ಮತಾഉಲ್ ಗುರೂರ್, ಈ ಒಂದು ಜಗತ್ತು ಮೋಸದ ತಾಣವಾಗಿದೆ, ಆಟ ಮತ್ತು ವಿನೋದದ ಸ್ಥಳವಾಗಿದೆ. ಈ ಒಂದು ಜಗತ್ತು ಕೇವಲ ಒಂದು ಭ್ರಾಮಕ ಸಂಪತ್ತಾಗಿದೆ. ನನ್ನ ಆತ್ಮೀಯ ಸಹೋದರರೇ, ಸಹೋದರಿಯರೇ, ನಾನು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ನಾನು ತಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಮರಣ ಬರುವುದಕ್ಕಿಂತ ಮೊದಲು ನಾವು ನಮ್ಮ ಜೀವನವನ್ನು ರೂಪಿಸಿಕೊಳ್ಳುವಂತಹ ಅವಶ್ಯಕತೆ ಇದೆ.
ಮರಣ ಬರುವುದಕ್ಕಿಂತ ಮೊದಲು ನಾವು ನಮ್ಮನ್ನು ಸೃಷ್ಟಿಸಿದಂತಹ ನೈಜ ಸೃಷ್ಟಿಕರ್ತ ಪ್ರಭುವಿನ ಬೋಧನೆಗಳ ಪ್ರಕಾರವಾಗಿ, ಆಜ್ಞೆಗಳ ಪ್ರಕಾರವಾಗಿ ನಾವು ಜೀವಿಸುವಂತಹ ಅವಶ್ಯಕತೆ ಇದೆ. ನಮ್ಮ ನೈಜ ಸೃಷ್ಟಿಕರ್ತ ಪ್ರಭು ಆ ಏಕೈಕ ಅಲ್ಲಾಹನಾಗಿದ್ದಾನೆ. ಆ ಅಲ್ಲಾಹನನ್ನು ಬಿಟ್ಟು ಇತರರ ಆರಾಧನೆ ಬಹುದೊಡ್ಡ ಪಾಪವಾಗಿದೆ, ಘನಘೋರ ಸುಳ್ಳಾಗಿದೆ, ಘೋರವಾದಂತಹ ಪಾಪವಾಗಿದೆ. ಬನ್ನಿ ನನ್ನ ಆತ್ಮೀಯ ಸಹೋದರರೇ, ನಾವೆಲ್ಲರೂ ಸಹ ನಮ್ಮ ನೈಜ ಸೃಷ್ಟಿಕರ್ತ ಪ್ರಭು ಆ ಅಲ್ಲಾಹನ ಆರಾಧನೆಯನ್ನು ಮಾಡುವ ಮೂಲಕ ನಾವು ಇಹ ಮತ್ತು ಆ ಪರಲೋಕದಲ್ಲಿ ಯಶಸ್ವಿಯಾಗೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.